ಹಾಳಾಗಿ ಹೋಗ್ಯಾರ, ನನ್ನ ಭೂಮಿ ಹೋಗ್ಯದೇನೋ.
ಈ ಭೂಮಿ ಹೋಗ್ಯದೇನೋ ಗಿಯಗ ಗಾಗಿಯ ಗಾಗಿಯ.
ಏ ಶತಕೋಟಿ ರಾಜರ ಹಾಳಾಗಿ ಹೋಗ್ಯಾರ, ತಾಯಿ ಭೂಮಿ ಹೋಗ್ಯದೇನೋ.
ತಾಯಿ ಭೂಮಿ ಹೋಗ್ಯದೇನೋ ಗಿಯಗ ಗಾಗಿಯ ಗಾಗಿಯ.
ಒಂದ ಕುಲಿಮಿ ಒಳ ಹುಟ್ಟಿ ಬಂದವರು, ಏ ಒಂದೇ ಕುಲಿಮಿ ಒಳ ಹುಟ್ಟಿ ಬಂದವರು, ಸ್ವಯಂ ಬ್ರಹ್ಮ ಶಿವನೋ ತಾ ಕೂಡಿಕೊಂಡ ಶಕ್ತಿಯೇನೋ.
ಇವನೋ ಕೊಂಡ ಶಕ್ತಿಯೇನೋ.
ಏಕಾಗಿ ಬಣ್ಣ ಕೋಗಿಲಕ ಅಂದರ ಕೋಗಿಲದಂಗ ಧ್ವನಿಯೇನೋ.
ಕೋಗಿಲ ರಂಗದನಿಯೇನೋ ಗೆಯಗ ಗಾಗೆಯ ಗಾಗೆಯ.
ಏಕಾಗಿ ಬಣ್ಣ ಕೋಗಿಲಕ ಅಂದರ ಕೋಗಿಲದಂಗ ಧ್ವನಿಯೇನೋ.
ಕೋಗಿಲ ರಂಗದನಿಯೇನೋ ಗೆಯಗ ಗಾಗೆಯ ಗಾಗೆಯ.
ಮಗಿ ಮಾಡಲೇಕ ಬರೋದಿಲ್ಲ, ಮಗಿ ಮಾಡಲೇಕ ಬರೋದಿಲ್ಲ, ರಂಜನಿಗೆ ಸಾರ ಹಿಡಕೊಂಡ್ ಮಾಡಲಾರ್ದ ಮಾಡಿ ನೆತ್ತ ಸುಳ್ಳ ಅವರು ಕಳ್ಳಕೊಂಡೆ.
ರಂಜನಿಗೆ ಸರ ಹಿಡ್ಕೊಂಡೆ ಅವರು ಕಳ್ಕೊಂಡೆ.
ಕಳ್ಳಾಗ ಚೋರ ಎಟ್ಟ ಕೊಯ್ಯ ಬ್ಯಾಡ ಚೆಂಡೆ ಚೆಂಡೆ, ಬಾಳ ಬಾಯಿ ಬೇಟೆ ಬರ ಎಷ್ಟಾದ್ರ ತೆರೆಲು ನಿಮ್ಮ ತಿಂಡ್, ನಿಮ್ಮ ಪಾಲಕ ಪರಿಯನ ಬೇಡ ಬ್ಯಾಡ ತಾಬಂಡೆ ಗೈಯಗ.
ಅಯ್ಯ ಬ್ಯಾಡ ಚಂಡಿ ಚಂಡಿಯ ಬಿಟ್ಟು ಭಗಬಂಡ್ಯ ನಿಮ್ಮ ತಿಂಡಿಯ ಬ್ಯಾಡ ತಾಬಂಡ್ಯ ಗೆಯಗ ಗಾಗೆಯ ಗಾಗೆಯ.
ನಿನ್ನ ಪಾಲಕ ಪರಿಯನ ಬೇಡ ಬ್ಯಾಡ ತಾಬಂಡೆ ಗೈಯಗ.
ಬೇಡ ಬೇಡ ತಾಬಂಡ್ಯ ಗೆಯಗ ಗಾಗೆಯ ಗಾಗೆಯ.
ಕೋರಳಿ ಜಾಹೇರ, ಕೋರಳಿ ಜಾಹಿರ ಮೈಸೂರ ಮಗಲಯ ಕಡೆ, ಗುರು ಶಬ್ದ ಸ್ವಾಮಿ ನೆನದಾನೋ ಜಾಗ ಎಂಬ ನೋಡೆ, ನಿತ್ಯ ಮೂರು ವೇಳೆ ಅಲ್ಲಿ ನುಡಿಯ ತಾವ ಚೌಗಾಡೆ, ವಸ್ತಾದ ಮಡಿವಳ ಕೊಂಡಾಡೆ, ಪದ ಮಾಡ್ಯಾರ ಅಕ್ಷರ ಜೋಡಿ, ಗಂಥೋಕಿ ಕಟ್ಟಿದಂಗ ಮೌಲಾಲಿ ನಬೀಸರ ಹಾಡತಾರ ಸಮ ಜೋಡೆ ಗೈಯಗ.
ಮೈಸೂರ ಮಗಲನೆ ಕಾಣಿಯ ಎಂಬ ನೋಡಿಯ ನುಡಿಯ ತಾವ ಚೌಗಾಡಿಯ ದಾಡಿಯ ಅಕ್ಷರ ಜೋಡಿಯ ಕಟ್ಟಿದಂಗ ಗಾಡಿಯ ಆಡತಾರ ಸವ ಜೋಡಿಯ ಗೆಯ್ಯಗ ಗಾಗೆಯ ಗಾಗೆಯ.
ಮೌಲಾಲಿ ನಬೀಸರ ಹಾಡತಾರ ಸಮ ಜೋಡೆ ಗೈಯಗ.
ಆಡತಾರ ಸವ ಜೋಡಿಯ ಗೆಯ್ಯಗ ಗಾಗೆಯ ಗಾಗೆಯ.
ಏ ಮೌಲ ನಬೇಸರ ಹೆಂಗ ಹೇಳತಾರ, ಮೌಲ ನಬೇಸರ ಹೆಂಗ ಹೇಳ.
ಹೇಳತಾರ.
ಏ ಮೌಲ ನಬೀಸರ ಹೆಂಗ ಹೇಳತಾರೋ, ಕಲಿಗಿ ಹಚ್ಚಿ ಮೆರದಿನಿ ನಾ ವೈರಿ ತುರಯ ಮುರದೇನೆ.
ಮೆರದೇನೆ ಹೊರದೇನೆ
ಏ ಹಾದೆ ಬೇಟೆಯವ ಹಾಡ ಹಾಡ ತನದೊರದೆಲ್ಲ ಏಳುಗುರು ಮಾಡೇ ಗೈಯಗ.
ದೈವ ಹಾಡ ಹಾಡ ತವ ಧರ್ವೇನೆ ಅದಕ್ಕೆ ರೇಖಾಅಕ್ಕಾ ಇನ್ನೊಂದು ಮಾತು ಹೇಳ್ತಾರು, ಅವ್ರ ಅಪ್ಪ ಯಾರ ಕೈಯಾಗೂ ಸಿಗಾವಲ್ಲತ್ತ, ಹೌದಿಲ್ಲ?
ಹೆಂಗ? ಹಾ,
ಹುಟ್ಟಿಲ್ಲ ಸಾವಿಲ್ಲ ಅಂತ ಹೇಳ್ರು, ಈಗ ಹುಟ್ಟಿಸಿದ್ದಾಯ್ತು.
ಹುಟ್ಟು ಇಲ್ಲ ಸಾವು ಇಲ್ಲ.
ಹಾ ಹಾ
ಈಗ ಹೆಂಗ ಕವಿಗಳು ಹೆಂಗ ಬರ್ದಿಟ್ರಪ್ಪ ಅಂತ ಕೇಳಿದ್ರ, ಮಣಿ ಆದ ಮೇಲೆ ಧಣಿಯ ಬಂದನು, ನನ್ನ ಮಣಿ ಅಂದಾನು, ಹೌದು ತಾನೇ ತಾನೇ ನಿಂತಾನು, ನನ್ನ ಹೊಲ ಮಣಿ ನಂದ ಅಂದ ಇವು ಎರಡು ಬಿಟ್ಟ ನಡೆದಾನು.
ಹಾ ಹಾ ರೀ, ಹಾ ಹಾ ಹೌದ್ ಹೌದ್ರಿ. ಮತ್ತೇನು ಮಾಡ್ಯಾನ್ರಿ? ಇವ್ ಬಿಟ್ಟು ಹೊಂಟಾನ.
ಅದಕ್ಕ ಹೆಂಗ ಹೇಳ್ತಾರಪ್ಪ ಅಂತ ಕೇಳಿದ್ರ, ಬರಾವ್ರಿ ಎಸ ಮಂದಿ ಹೋಗಾವ್ರಿ ಎಸ ಮಂದಿ, ಇದಕ್ಕ ಯಾವ ಸಿರಹಾನು?
ಹೆಂಗ ಹೇಳ್ತಾರ್ರಿ? ಹೌದ್ ಹೌದ ಕೇಳ್ತಾರ ಕವಿಗಳು.
ಶತಕೋಟಿ ರಾಜರ ಹಾಳಾಗಿ ಹೋಗ್ಯಾರ, ನನ್ನ ಭೂಮಿ ಹೋಗ್ಯದೇನೋ, ಇದು ತಾಯಿ ಭೂಮಿ ಹೋಗ್ಯದೇನೋ.
ಭೂಮಿ ಯಾವಾಗೂ ಹೋಗಂಗಿಲ್ಲ ರೇಖಾವಕ್ಕ, ಒಟ್ಟ ಹೋಗಂಗಿಲ್ಲ.
ಹೆಂಗ ತಮ್ಮ,
ಹಾ ಹಾ
ಮೊದಲು ನಮ್ಮ ರೈತರು ಏನ್ ಮಾಡ್ತಿದ್ರು, ಎಂಟುಗಳ ಎಂಟು ಎತ್ತುಗಳ ಹೂಡಿಗಳೇ ಹುಡ್ತದ್ರ,
ಎಂಟು ಎತ್ತುಗಳು ಹೂಡಿಗೆಳೆ ಹೊಡಿತಿದ್ರು, ಅವಾಗೂ ಇದ ಭೂಮಿ ಇತ್ತು.
ಅವಾಗೂ ಇದ ಭೂಮಿ ಇತ್ತ. ಆ ನಂತರ ಆರು ಎತ್ತುಗಳ ಕೂಡಿ ಹೊಡ್ಯಾಕತ್ರ,
ಆರ್ ಎತ್ತುಗಳು ಕೂಡಿ ಹೊಡಿತಾರ, ಅವಾಗೂ ಇದ ಭೂಮಿ ಇತ್ತು.
ಅವಾಗೂ ಇದ ಭೂಮಿ ಇತ್ತ. ಆಮೇಲೆ ನಾಲ್ಕು ಎತ್ತುಗಳ ಕೂಡಿ ಗಳೆ ಹೊಡ್ಯಾಕತ್ರ,
ನಾಲ್ಕು ಎತ್ತುಗಳು ಕೂಡಿ ಗಳೆ ಹೊಡಿತಾರು,
ಅವಾಗೂ ಇದ ಭೂಮಿ ಇತ್ತ.
ಅವಾಗೂ ಇದ ಭೂಮಿ ಇತ್ತು.
ಆ ನಂತರ ಎರಡು ಎತ್ತುಗಳ ಕೂಡಿ ಗಡೆ ಹೊಡ್ಯಾಕತ್ರ,
ಎರಡ ಎತ್ತ ಕೂಡಿಗಳೆ ಹೊಡಿಲಾತಾರ.
ಆ ಎತ್ತುಗಳ ಎತ್ತುಗಳ ಬದಲಾದ ಕರೆ ಭೂಮಿಯನ್ನ ಬದಲಾಗಿಲ್ಲ, ಭೂಮಿಯನ್ನ ಫರಕ್ ಆಗಿಲ್ಲ.
ನೋಡು, ತೇಕ್ ಹತ್ತಿ ಬಿಡಾವ ಎತ್ತ ಎತ್ತ ಗಳೆ.
ಎತ್ತ ಎರಡುಗಡೆ ಎತ್ತ ಹುಡಿದ್ರು ನಮ್ಮ ಭೂಮಿ ತಾಯಿ
ಹಾ ಹಾ
ಸೋತಿಲ್ಲ. ಎತ್ತುಗಳ ಸಾಕಂತಾವ,
ಎಟ್ಟು ಮಂದಿ ಹತ್ರ ಮ್ಯಾಗ ಪಾಪ ಮಾಡ್ತಾರ,
ಎತ್ತುಗಳ ಸಾಕಾಗಿ ಮಂಡಿಗಾಲ ಉರಿಯಾವತಮ್ಮ.
ಹೊಡ್ಯಾವ ಕಳ್ಸ್ಕೊಂಡ್ ಬಿದ್ದಾನ.
ಆದ ನಮ್ಮ ಕಾಕಾಗಳು ರೈತರು ಏನ್ ಮಾಡ್ಯಾರ ಗೊತ್ತೇನ?
ಹಾ ಹಾ
ದೊಡ್ಡ ಹಿಂದೂಸ್ತಾನ್ ಟ್ಯಾಕ್ಟರ್ ತಂದ್ ಹಚ್ಚಾರಗಳೇ ಹೊಡ್ಯಾಕ.
ಅದು ಅದ್ರಲಾಗ ಚಾಲು ಮಾಡೈತಿ
ಅದು ನಾಟ್ ನಡಬರಕ್ ಹೋಗಿ ಹುದಲಾಗ ಸಿಕ್ಕೊಂಡು ಕೆರಂದು ವೈಯತ್ ಒದರಾಕತೈತಿ.
ಯಾವತ್ತು ಇವ.
ಆದ್ರ ನಮ್ಮ ಭೂಮಿ ತಾಯಿ ತಕ್ವ ತಂದಿಲ್ಲ ಅಂದಾಡ್ರಿ ಹಿರಿಯರ,
ಹಾ ಹಾ ಯಾವಾಗೂ ಸೋತಿಲ್ಲ.
ಯಾವಾಗೂ ಅನ್ನಂಗಿಲ್ಲ.
ಬರೇ ನಾ ಗಂಡ ನೀ ಎಟ್ರ ಒಂದೇ ನಮಗ್ ಗೊತ್ತಿಲ್ಲ.
ಶತಕೋಟಿ ರಾಜರು ಎಷ್ಟೋ ಮಂದಿ ಹೋಗ್ಯಾರ, ಆದ್ರ ಈ ಭೂಮಿ ಇರುವಲ್ಲೇ ಐತಿ, ಭೂಮಿ ಏನ ಫರಕಾಗಿಲ್ಲ.
ಹಾ ಹಾ ನೋಡು, ಖರೆ ಗಂಡ ಫರಕ್ ಆಗಂಗಿಲ್ಲ.
ಹಾ
ಇವತ್ತ ನಲ್ಲಾನಟ್ಟಿ ಊರಾಗ ಗಂಡಸ ಐತಿ ಅಂದ್ರ ಮೂರ್ ಲೋಕದ ಗಂಡ ಅರ್ಜುನ್ ಹೆಂಗಸಾಗಿದ, ಒಟ್ಟ ಹೆಂಗಸಾಗಿಲ್ಲ.
ಹಾ
ಸಿದ್ಧ ಮಾಡ್ಬೇಕು, ಮಾಡ್ಕೊಂಡ್ ಹೆಂಡತಿ ಇನ್ನೊಬ್ರಿಗೆ ಕೊಟ್ಟಿಲ್ಲ, ಇಟ್ಕೊಂಡು ಬಾಳೆ ಮಾಡಿ ಅನ್ನ ಸಿದ್ಧ ಮಾಡ್ಬೇಕು.
ಹೌದ್ ಹೌದಲ್ರಿ.
ನೋಡು, ನಾವು ಎಟ್ಟ ಗಂಡಸರನ್ನ ಮೆಟ್ಟಿಗೆ ಹೆಚ್ಚೇವು.
ಹಾ
ಜೀವಾತ್ಮ ಹೋಗಿಲ್ಲ, ಏ ಹೋಗಿಲ್ಲ, ಸಿಕ್ಕಿಲ್ಲ, ಯಾರ ಕೈಯಾಗೂ ಸಿಗಂಗಿಲ್ಲ ಅಂತ ಹೇಳ್ತಾರ ಅವ್ರು.
ಹೌದಲ್ರಿ. ಯಾರ ಕೈಯಾಗೂ ಸಿಗಂಗಿಲ್ಲ ಅಂದ್ರ ನಮ್ಮ ಸತ್ಯವಾನ ಸಾವಿತ್ರಿ ಕೈಯಾಗ ಸಿಕ್ಕಾನ.
ಹೆಂಗ ಮಾಡ್ಯಾಳ ನಮ್ಮವ್ವ?
ಸತ್ಯವಾನ ಸತ್ತಿದ್ದ, ಅವನ ಜೀವ ಮ್ಯಾಲ ಹೋಗಿತ್ತ,
ಸತ್ ಸತ್ಯವಾನ ಸತ್ತ ಜೀವ ಮ್ಯಾಗ ಹೋಗಿತ್ತು.
ಜೀವ ಮ್ಯಾಲ ಹೋಗಿತ್ತು. ನಮ್ಮ ಸಾವಿತ್ರಿ ದೇವಿ ಯಮನ ಜೋಡಿ ಕಾಗಾಳಿ ಹಿಡ್ದಾಳ.
ಯಮನ ಬೆನ್ನ ಹತ್ತಿ ಮ್ಯಾಗ ಹೋಗ್ಯಾಳ.
ನನ್ನ ಗಂಡನ ಪ್ರಾಣ ಮರಳಿ ಕೊಡುತ್ತನ, ನಾ ಇಲ್ಲದ ನಿನ್ನ ಬೆನ್ನ ಬಿಡಂಗಿಲ್ಲ ಅಂತ ಹೇಳಿಕರಂದ ಹಠ ತೊಟ್ಟಾಳ.
ಏನೇನು ಬೇಡ್ಯಾಳ?
ಹಠ ತೊಟ್ಟ ಕೆರಂದ ಗಂಡನ ಪ್ರಾಣ ವಾಪಸ್ ಪಡೆದಾಳ.
ವಾಪಸ್ ಪಡೆದಾಳ. ಅತ್ತಿ ಮಾವು ಕಣ್ಣಿಲ್ಲ, ಇದು
ಅತ್ತಿ ಮಾವಗ ಕಣ್ಣು ಹೋಗಿದ್ದು ಕಣ್ಣು ಬೇಕಂತ ಕಣ್ಣು ಪಡ್ಕೊಂಡಾಳ.
ಕಣ್ಣು ಇಸ್ಕೊಂಡಳು.
ಬೇಡಿದ ಭಾಗ್ಯ ಎಲ್ಲ ಇಸ್ಕೊಂಡ ಕೆಸಿಂದ ಮರಳಿ ಗಂಡನ ಪಡೆದ ಜೀವ ಪಡೆದಾಳ ಅಂದ್ರಪ್ಪ ಆಕೆನ ಜೀವ ಹೊಡಮಳಿ ಬಂದಳು, ಆಕೆ ಪಡೆದಳು.
ಅವಾಗ ಏನ್ ಮಾಡ್ಯಾಳ ನಮ್ಮವ್ವ? ಐಶ್ವರ್ಯ ಹೋಗಿತ್ತು, ಐಶ್ವರ್ಯ ಹೊಳ್ಳಿ ಕೂಡ ಅಂದಳು.
ಅದಲ್ಲ ಮತ್ತೆ ಗಂಡನ ಪ್ರಾಣ ಹೊಡಮಳಿ ಅಂತ ತಂದಳ, ಐಶ್ವರ್ಯ ಬತ್ತವಾಗ.
ಅವಾಗ ಗಂಡನ ಜೀವ ತಂದು ಇವನು ಜೀವ ಹಿಡ್ಕೊಂಡ್ ಬಂದ್ ಹಾಕಿ ಎಬ್ಬಿಸಿ ಕುಣ್ಸಿದ್ರು ನಾವು.
ಮತ್ತೆ ಯಾರ ಕೈಯಾಗ ಸಿಕ್ಕಿಲ್ಲ ಅಂದಿಲ್ಲ ನಿಮ್ಮ ಅಪ್ಪ, ಇಲ್ಲಿ ಯಾಕೆ ಆಕಿ ಕೈಯಾಗ ಸಿಕ್ಕ?
ನನ್ನ ಕೈಯಾಗ ಹೆಂಗ, ಆಕಿ ಕೈಯಾಗ ಹೆಂಗ ಸಿಕ್ಕ ಬಂದ್ ಹೊಕ್ಕವ,
ಹೆಂಗ ಸಿಕ್ಕ್ರಿ ಈ ಗುರುಗಳ?
ಒಟ್ಟ ಬಿಡಂಗಿಲ್ಲ, ಇಲ್ಲಿ ದಿಂಡ ಬಡದ್ ಹೊಕ್ಕನ್ ಇವನ್ನ.
ಹಾ ತಮ್ಮ, ಇದು ಹೆಣ್ಣಂದ್ರ ಒಂದ್
ಹೌದಿಲ್ಲ? ಯಾವಾರ ಮಾತಾಡ್ರ ಹೆಂಗ್ ಮಾತಾಡ್ಬೇಕು?
ಹಾ
ಹಸಿ ಗೋಡ್ಯಾಗ ಹಳ್ಳ ಹೋಗದಂಗ ಮಕ್ಕ ಮಾತಾಡ್ಬೇಕು ರೇಖವಕ್ಕ, ಹೌದಿಲ್ಲ?
ಹೌದಲ್ರಿ. ಹಾ ಹೆಂಗ?
ಯಾಕಂದ್ರ ಕೇಳಾಕ್ ಕೂತಾರಂದ್ರ ಕೇಳ್ತಕ್ಕಂಥವ್ರ ಕಿವಿ ಮ್ಯಾಲ ಅದಾವ.
ಹಾ
ನಮ್ದು ಹಾಡವ್ರ ಬಾಯಿ ತೆಳಗೈತಿ, ನಾವು ಅವ್ರ ಕೈ ಏನೋ ದೊಡ್ಡವ್ರಲ್ಲ.
ದೊಡ್ಡವ್ರಲ್ಲ.
ಅದಕ್ಕೆ ಹೇಳುತ್ತೇವ್ ನಾವು. ಏನ್ ಹೇಳಾಕತ್ತೀವಿ?
ಹೆಂಗ?
ಚಂದಂಗ ಸೃಷ್ಟಿ ಮಾಡ್ರಿಪ್ಪ ಅಂತ ಹೇಳಾಕತ್ತೀವಿ ನಾವು.
ಹಾ
ಆದ್ರೆ ಇವ್ರು ಸೃಷ್ಟಿನ ಮಾಡ್ಲಿಲ್ಲ.
ಹಾ
ರೇಖವಕ್ಕ ಹೆಂಗ ಆತು ಗೊತ್ತೈತೆ ಅನ್ನೋದು ವಿಷಯ.
ಹೆಂಗಾಗ್ಯದ್ರಿ?
ಒಂದು ಗಿಡ ಇತ್ತು.
ಹಾ
ಒಂದು ಗಿಡದೊಳಗೆ ಏನಾಗಿತ್ತು?
ಏನ್ ಮಾಡಿತ್ತು?
ಅಲ್ಲೊಂದು ಮಂಗ್ಯ ವಾಸ ಮಾಡಿತ್ತು ಗಿಡದೊಳಗ.
ಮಂಗ್ಯ ದಿನನಿತ್ಯ ವಾಸ ಮಾಡ್ತಿತ್ತು.
ಆ ಗಿಡದೊಳಗ ವಾಸ ಮಾಡ್ತಿತ್ತು.
ಹಾ
ವಾಸ ಮಾಡೋ ಹೊತ್ನ್ಯಾಗ ಏನಾತ್ ರೇಖವಕ್ಕ? ಅಲ್ಲಿ ನಿನ್ನ ಅಂತದ ಒಂದು ಸಣ್ಣ ಗುಬ್ಬಿತ್ತು, ಹೌದಿಲ್ಲ? ಸಣ್ಣ ಗುಬ್ಬಿ ನಿನ್ನ ಅಂತದ ಒಂದು ಗುಬ್ಬಿ ಏನು ಮಾಡ್ತಿತ್ತು?
ಹೌದ್. ಏನ್ ಮಾಡ್ತಿತ್ತು? ದಿವಸ ಒಂದ್ ಕಡ್ಡಿ ತಗೊಂಡ ಒಂದು ಗುಬ್ಬಿ ಗೂಡು ಕಟ್ಕೊಂಡು ಜೀವನ ಮಾಡ್ತಿತ್ತು.
ದಿನ ಒಂದೊಂದು ಹುಲ್ಲು ಕಡ್ಡಿ ತಂದ.
ನಾಲ್ಕು ತತ್ತಿ ಹಾಕೊಂಡು ಅದನ್ನ ಮರಿ ತಕ್ಕೊಂಡು ಮಕ್ಕಳ ಮಾಡಿ ಗೂಡು ಕಟ್ಕೊಂಡು ಜೀವನ ಮಾಡ್ತಿತ್ತು ಅದ ಗುಬ್ಬಿ.
ಹಾ ಹಾ ಹೌದ್ ಹೌದ್. ಅದು ದಿನನಿತ್ಯ ಹಿಂಗ ಮಾಡ್ಕೋತ
ಮಂಗ್ಯ ಏನ್ ಮಾಡಿತ್ತು? ಒಂದ್ ದಿನ ಮಂಗ್ಯ ಭಯಂಕರ ಮಳಿ ಬತ್ತಮ್ಮ.
ಅವಾಗ
ಮಂಗ್ಯ ಏನ್ ಮಾಡಿತ್ತಪ್ಪ ಅಂತ ಕೇಳಿದ್ರೆ ಯಾವ ಕಡೆ ಮಳಿ ಬರ್ತೈತೆ ಆ ಕಡೆ ಡುಬ್ಬ ತಿರುಗಿಸ್ತಿತ್ತಿದ.
ಗಿಡದಾಗ ಕುತ್ಕೊಂಡ
ಗಿಡದಾಗ ಕುತ್ಕೊಂಡ್ ಯಾವ ಕಡೆ ಮಳಿ ಜೋರು ಬರ್ತೈತೆ ಆ ಕಡೆ ಡುಬ್ಬ ತಿರುಗಿಸೋದು.
ಒಳ್ಳೆ ಆ ಅಬ್ಬರಿಸಿ ಮಳಿ ಬಂದು ಸುತ್ತರಿ ಕಡ್ಲಾತಿತ್ತು.
ಮಳಿ ಭಯಂಕರ ಮಳಿ ಬಿದ್ದು ಕಡೆಕಾಗಿ ಹೋತು.
ಅವಾಗ ಏನಾತು?
ಗೂಡಿನಾಗಿನ ಗುಬ್ಬಿ ಬಂದ ಮಂಗ್ಯಾಗ ಬುದ್ಧಿ ಹೇಳ್ತತಿ,
ಗುಬ್ಬಿ ಗೂಡಿನಾಗಿಂದ ಹೊರಗೆ ಬಂದು ಏನಂತ ಹೇಳ್ತಾರೆ ಹೊಕ್ಕ?
ಏನೋ ಮಾರಾಯಣ ದೇವ್ರ ಕಮ್ಮನ ಶರೀರ ಕೊಟ್ಟನು, ದೊಡ್ಡ ಶರೀರ ಕೊಟ್ಟನು, ನೋಡಾಕ ಜಾಡದದಿ, ಮತ್ತ ನಾ ಈಟ ಕಳದನಿ ಕರೆ, ನಾ ಈಟ ಕಳೆದನಿ ಕರೆ, ಒಂದು ಗೂಡು ಕಟ್ಕೊಂಡು ನಾಲ್ಕು ಮಕ್ಕಳ ಇಟ್ಕೊಂಡು ನಾ ಹೆಂಗ ಜೀವನ ಮಾಡಾಕತ್ತೀನಿ,
ಗಂಡಸಿದಿ ನೋಡಾಕ ಜಾಡದಿ, ಹಾ ಹಾ ಮಕ್ಕಳ ನಿನಗೇನು ದಾಡಿ ಆಗೈತೇನ ಅಂತ ಗುಬ್ಬಿ ಹೇಳ್ತು.
ನಿನಗೇನಾಗೈತಿ ದಾಡಿ ಅಂತ ಹೇಳಿ ಕೆಸಿಂದ ಗುಬ್ಬಿ ಮಂಗ್ಯಾಗ ಬುದ್ಧಿ ಹೇಳಿತ.
ನೋಡು, ನೀನು ನನಂಗ ಜನ್ಮ ಮಾಡತ್ತಳ ಬಂಗ್ಯಾಗ ಬುದ್ಧಿ ಹೇಳ್ತು.
ಮಂಗ್ಯಾಗ ಗುಬ್ಬಿ ಬುದ್ಧಿ ಹೇಳಿತ.
ಅವಾಗ ಮಂಗ್ಯ ಏನ್ ಮಾಡಿತು?
ಹೇ ಅತ್ತದ ಆ ಟೊಂಗ್ಯಾಗಿಂದ ಈ ಟೊಂಗ್ಯಾಗ ಜಿಗಿದು, ಈ ಟೊಂಗ್ಯಾಗಿಂದ ಆ ಟೊಂಗ್ಯಾಗ ಜಿಗದು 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 ಆ ಗುಬ್ಬಿ ಗುಡೆಲ್ಲ ಟರ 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 ಹರಿದು ಒಗೆದು ಬಿಡಿತು.
ಆ ಟೊಂಗ್ಯಾಗಿಂದ ಟರ ಟರ ಹರಿದು ಹಾಳು ಮಾಡಿಬಿಡ್ತು.
ಹರಿದು ಹಾಳು ಮಾಡಿತು.
ಅವಾಗ ಗುಬ್ಬಿ ಏನ್ ಕೇಳ್ತ,
ಗುಬ್ಬಿ ಹೇಳ್ತತಿ, ಏನೋ ಮಾರಾಯಣ ನಾ ಏನ್ ನಿನಗೆ ಹೇಳಬಾರ್ದು ಹೇಳಿನಿ,
ನಿನಗ ಸುದ್ದ ಮಾಡಾಕತ್ತೀನಿ
ನಿನಗ ಚಲೋ ಆಗಲ್ಲ ತಿಳ್ಕೆರಂದ ಒಂದ ಗೂಡು ಕಟ್ಕೊಂಡ ನನಗತ್ಲೆ ಜೀವನ ಮಾಡತ್ತ ನಾ ನಿನಗ ಬುದ್ಧಿ ಹೇಳಿನಿ, ನನ್ನ ಜೀವನನ ಹಾಳು ಮಾಡಿ ಇಟ್ಲಿ ಆತತ್ತದ ಗುಬ್ಬಿ.
ಅಲ್ಲೋ ಮರಾಯ, ನನ್ನಂಗ ಸೃಷ್ಟಿ ಮಾಡಂದಿನ್ಯಾ.
ಹಾ,
ಅವಾಗ ಮಂಗೆ ಏನು ಮಾಡಿತ,
ಮಂಗ್ಯ ನನಗ ಮನಿ ಕಟ್ಟಿ ಜಲಮ ಮಾಡಾಕ ಬರಂಗಿಲ್ಲ,
ನನಗ ಒಟ್ಟ ಮನಿ ಕಟ್ಟಿ ಜನ್ಮ ಮಾಡಾಕ ಬರಂಗಿಲ್ಲ,
ನನಗ ಒಟ್ಟ ಮನಿ ಕಟ್ಟಿ ಜಲಮ ಮಾಡಾಕ ಬರಂಗಿಲ್ಲ. ನನ್ನ ಮನಿ ನನ್ನ ಮುಂದೆ ಯಾರ ಮನಿ ಕಟ್ಟಿ ಜಲಮ ಮಾಡ್ತಾರಲ್ಲ ಅವ್ರನ್ನ ಒಟ್ಟ ನಾ ಜೀವನ ಮಾಡಕೊಡಂಗಿಲ್ಲ.
ಅವ್ರನ್ನ ಒಟ್ಟ ನಾ ಮನಿ ಹರಿದ ಹಾಳು ಮಾಡ ಮಾತವ.
ಮಂಗ್ಯ ಹೇಳಿತ
ಇವು ಹಂಗದಾವ ನೋಡಿ ಹುಡುಗರು ಸೃಷ್ಟಿ ಮಾಡವ್ರಲ್ಲ ಇವ್ರ.
ಹುಡುಗರ. ಹಾ
ಕಾಮಗ ನಮ್ಮ ಗುಡಿ ಸೃಷ್ಟಿ ಮಾಡಣ, ಅವ್ರ ಮಸೂತ್ಯಾಗ ನಾವು ಮನ್ಯಾಗ ಆಗೈತಿ ಬೆಳ್ಳ ಬೆಳ ಗುದ್ದಾಡದೆವು.
ಹಾ, ಅವ್ರ ಹಂಗ್ಯಾಂಗ ಮಕ್ಕಳು ಹೆಂಗ ಹುಟ್ಟತಾವು?
ಹೆಂಗ ಮಾಡ್ತಾರ ನೋಡೋಣ, ಏನೋ ಐತಿ ಮುಂದ.
ಹ್ಯಾಂತಿ ಮನ್ಯಾಗ ಗಂಡ ಬಸ್ ಸ್ಟ್ಯಾಂಡ್ದಂಗ ಅಂದಂಗ ಆಗೈತಿದ.
ಹಂಗ ಮಾಡಬೇಡ್ರಿ. ಯಾಕಂದ್ರ ನೀವು ಗಂಡ ಹೆಂಡತಿ ಕೂಡಿ ಒಂದು ಏನಾರ ಜ್ಞಾನದ ಮಗನ ಹಾಡೋದು ಕುಡಿತಾರೆ ಅಂತೇಳಿ ಎಲ್ಲಾರು ಕೂತಾರ, ಅವ್ರ ಮ್ಯಾಗ ಥಂಡಿ ಹತ್ಲಾತೈತಿ.
ಹೆಂಗ ಅಲ್ರಿ ಗುರುಗಳ, ನಿಮಗೂ ಗುರುಗಳದಾರು, ನಮಗೂ ಗುರುಗಳದಾರ, ನಮಗೂ ಗುರುಗಳದಾರು, ನಿಮಗೂ ಗುರುಗಳದಾರು.
ಹಾ ಹಾ,
ಎಲ್ಲಿ ಗುರುಗಳ ಮನ್ಯಾಗದಾರ ಅವರು.
ಮನ್ಯಾಗ ಅದಾರು,
ಇದು ಹೆಂಗಪ್ಪ ಅಂತ ಕೇಳಿದ್ರೆ, ಈಗ ನಮ್ಮ ನಾವು ಈಗೀಗ ನಾವು ಬೆಳಕಿಗೆ ಬಂದವ್ರ ತಮ್ಮ, ನಾವು ಬೆಳಕಿಗೆ ಬರ್ಬೇಕಾದ್ರ ಅವ್ರದ ಆಶೀರ್ವಾದ.
ಈಗೀಗ ಬೆಳಕಿಗೆ ಬಂದವ್ರ. ಹಾ ಹಾ,
ಅದಕ್ಕೆ ಹೇಳ್ತಾರ ಹೆಂಗ,
ಏನ್ ಹೇಳ್ತಾರ್ರಿ?
ಗುರು ಬೇಕ ಮಾನವ ಕುಲಕ, ಗುರು ಇದ್ದರ ಭಯ ನಮಗ್ಯಾಕ, ಗುರುವಿನ ಮರತರ ಗಾತಕ, ಜನ್ಮ ಮಾಡಿಕೊರ ಸ್ವಾರ್ಥಕ.
ಹಾ ಹಾ, ಹಾ ಹಾ ರೀ, ಹೌದ್ ಹೌದ್ ಹೇಳ್ತಾರ ಖರೆ. ಮತ್ತ ಮನ್ಯಾಗ ತಾಯಿ ಮೊದಲು ನಮ್ಮ ಗುರು ಅದಾಳ
ತಾಯಿನ ಮೊದಲು ನಮಗ ಗುರು ಅದಾಳ.
ಅಂತ ಎಲ್ಲಾರು ಗುರುಗಳು ಆಗ್ತಾರ, ಎಲ್ಲ ಆಗ್ತಾರ ರೇಖವಕ್ಕ.
ಹಾ,
ಈಗ ನೋಡು, ಸತ್ಯವನ ಸಾವಿತ್ರಿ ಗಂಡ ಸತ್ತು ಆದ್ರ ಜೀವ ಮರಳಿ ತಂದಾಳ, ಹೌದಿಲ್ಲ?
ತಂದಾಳ. ಅವಾಗ ನಿಮ್ಮ ಜೀವಾತ್ಮ ಆಕಿ ಕೈಯಾಗ ಸಿಕ್ಕಾನ.
ಬಂದ ಸಿಕ್ಕ ಅವನ್ ರೆಡಿ ಮಾಡಿಬಿಟ್ಟಿವ್.
ಹಾ
ಇನ್ನು ನಮ್ಮದು ಏನೇನು ಹಿಂಗ ಉಲ್ಟಾ ಪಲ್ಟಿ ಸೃಷ್ಟಿ ಇವ್ರದ್ದು ಏನಾರ ಇದ್ರ ಇನ್ನು ಬೆಳಗಿಗೆ ಬಂದದ ಟೈಮ್ ಜಗ್ಗಿ ಬಂದಂಗ ಬಂದಂಗ ಏನೇನು ಸೃಷ್ಟಿ ಮಾಡ್ತಾರ ನೋಡುನು.
ಹಾ, ಹೌದಲ್ರಿ, ಮಾಡಾಕತ್ತಾರ ಮಾಡತ್ತಾರ್ರಿ.
ಏನು ಬರೀ ಅಪ್ಪ ಪರಮಾತ್ಮ ಅಂದಾಗ ಬೆಳಗ ಹಾಕೈತೋ, ಏನು ಮುಂದೆ ಬಂದು ಮತ್ತೇನು ಮಾಡ್ತಾರೋ ನೋಡೋಣ ಒಂದ್ ಸ್ವಲ್ಪ.
ಹಾ ಹಾ, ಹೌದ್. ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪಾರೆ ಬಾದೂರ್ ಹರದ ಸಾ, ಬಪ್ಪಾರೆ ಬಾದೂರ್ ಹರದ ಸೇಹ ನಾ
ಬಾದೂರ ಹರದಾಸ ಅಲಕಟ್ಟ ಹರದೇಸಿ ತಲಿ ಕೆಟ್ಟ ಪರದೇಸಿ ನಿನಗೆ ಅವ ಕಲಶಾನು ಏಸೆ, ನಿನಗೆ ಅವ ಕಲಶಾನು ಏಸೆ ಆ
ಏ ಹೇ ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪಾರೆ ಬಾದೋರ್ ಹರದ ಸಾ ಆ ಆ ಬಪ್ಪಾರೆ ಬಾದೋರ್ ಹರದ.
ಹರದಾಸ ಹಣ ಕೇಳಿದ್ದೆಲ್ಲ ಹೇಳಲಿಲ್ಲ, ಬಪ್ಪಾರೆ ಬಹದೂರ್ ಹರದಾಸ, ಬಪ್ಪಾರೆ ಬಹದೂರ್ ಹರದಾಸ.
ಏ ಹೇ ನಾ
ಆ
ರೇಣುಕನ ಮೊದಲಿನ ನಾಮಕರಣ ಏನು? ಏಳು ಮಕ್ಕಳು ಹುಟ್ಟಾವ ಇದು ಘೋರ.
ಇದು ಗೊರತೇನೋ,
ರೇಣುಕನ ಮೊದಲಿನ ನಾಮಕರಣ ಏನು? ಏಳು ಮಕ್ಕಳು ಹುಟ್ಟಾವ ಇದು.
ಏಳು ಮಕ್ಕಳು ಹುಟ್ಟ್ಯಾವ ಇದು ಗುರತೇನೋ,
ಏ ತೆಳದರ ಹೇಳು ತೆಳಲೆಕ್ಕ ಕೇಳು, ತೆಳದರ ಹೇಳು ತೆಳಲೆಕ್ಕ ಕೇಳು, ಸುಳ್ಳ ಸದಿ ನೀ ಮಾಡುವುದೆಲ್ಲ ನಾ.
ಮಾಡುವುದಲ್ಲ ನಾ ಕೇಳಿದ್ದೆಲ್ಲ ಹೇಳಲಿಲ್ಲ, ಬಪ್ಪಾರೆ ಬಹದೂರ್ ಹರದಾಸ, ಬಪ್ಪಾರೆ ಬಹದೂರ್ ಹರದಾಸ. ಆ
ಏ ಹೇ ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪಾರೆ ಬಾದೋರ್ ಹರದ ಸಾ ಬಪ್ಪಾರೆ ಬಾದೋರ್ ಹರದ.
ಹರದಾಸ ಹಣ ಕೇಳಿದ್ದೆಲ್ಲ ಹೇಳಲಿಲ್ಲ, ಬಪ್ಪಾರೆ ಬಹದೂರ್ ಹರದಾಸ, ಬಪ್ಪಾರೆ ಬಹದೂರ್ ಹರದಾಸ.
ಏ ಹೇ
ಆ
ಸೊಂಡೈತಿ ಆಣಿದು ಕಣ್ಣೈತಿ ಗೋಗೆದು, ಕಿವಿ ಐತಿ ಕತ್ತೆದು ಗುಣವಂಟೆ.
ಗೋಣ ಒಂಟೇದೋ
ಸೊಂಡೈತಿ ಆಣೇದು ಕಣ್ಣೈತಿ ಗೋಗೆದು, ಕಿವಿ ಐತಿ ಕತ್ತೆದು ಗುಣವಂಟ.
ಕತ್ತೇದೋ ಗೋಣ ಒಂಟೇದೋ,
ಏ ಶರೀರ ಮನುಷ್ಯಂದ ತಮ್ಮ ಕಾಲ ಕ್ವಾಣಿನ ಹೋಮ, ಶರೀರ ಮನುಷ್ಯಂದ ತಮ್ಮ ಕಾಲ
ಶರೀರ ಮನುಷ್ಯನ ತಮ್ಮ ಕಾಲ ಕ್ವಾನಿನ ಹೋಮ,
ಯಾವ ಪ್ರಾಣಿ ಭೂಮಿ ಮೇಲೆ ನಾ.
ನಾಕೆ
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಸ್ರಿ.
ಹರೇ ಬಹದೂರ್ ಹರದಾಸ, ಬಪ್ಪಾರೆ ಬಹದೂರ್ ಹರದಾಸ. ಆ
ಏ ಹೇ, ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪಾರೆ ಬಾದೋರ್ ಹರದ ಸಾ ಆ ಆ ಬಪ್ಪಾರೆ ಬಾದೋರ್ ಹರದ ಸೇ ಹೇ ನಾ
ಹರದಾಸ ನಾ ಕೇಳಿದ್ದೆಲ್ಲ ಹೇಳಲಿಲ್ಲ ಬಪ್ಪರೆ ಬಹದ್ದೂರ್ ಹರದಾಸ, ಬಪ್ಪರೆ ಬಹದ್ದೂರ್ ಹರದಾಸ. ಆಹಾ.
ಪಕ್ಷಿಯ ಹೊಟ್ಟಿಲೆ ಹುಟ್ಟಿದವರ್ಯಾರು, ಯಾವ ವನದಲ್ಲಿ ಅವರು ಜನ್ಮ ತಾಳಿ?
ಜನ್ಮ ತಾಳಿದರು
ಪಕ್ಷಿಯ ಹೊಟ್ಟಿಲೆ ಹುಟ್ಟಿದವರ್ಯಾರು, ಯಾವ ವನದಲ್ಲಿ ಅವರು ಜನ್ಮ?
ಅವರು, ಜನ್ಮ ತಾಳಿದರು.
ಏ ಏಸ ದಿವಸಕ್ಕ ಸೇತುವೆ ಮುಗಿತು, ಉದ್ದ ಆಗಲ್ಲ ಎಷ್ಟು ಹರದಾರೆ,
ಹರದರಿತ್ತು ಏಸ ದಿವಸಕ ಸತಿಯ ಮುಗಿತು, ಉದ್ದಾಗಲ ಎತ್ತರದರಿತ್ತು.
ಉದ್ದ ಆಗಲ್ಲ ಎಷ್ಟು ಹರದ. ಏ ಗ್ರಂಥ ಲೇಖ ಬರದೆಟ್ಟರ ಕುಲ್ಲ ನಾ
ನಾ ಕೇಳಿದ್ದೆಲ್ಲ ನೀ ಹೇಳಲಿಲ್ಲ ಬಪ್ಪ ಬಪ್ಪರೆ ಬಹದ್ದೂರ್ ಹರದಾಸ. ಆ
ಏ ಹೇ, ನಾ ಕೇಳಿದೆಲ್ಲ ನೇ ಹೇಳಲಿಲ್ಲ, ಬಪ್ಪಾರೆ ಬಾದೋರ್ ಹರದ ಸಾ ಬಪ್ಪಾರೆ ಬಾದೋರ್ ಹರದ ಸೇ ಹೇ ಹಲ.
ಬಹದ್ದೂರ್ ಹರದಾಸ ನಾ ಕೇಳಿದ್ದೆಲ್ಲ
ಹೇಳಲೇಲ ಬಪ್ಪರೆ ಬಾದ
ಹರದಾಸ, ಬಪ್ಪರೆ ಬಹದ್ದೂರ್ ಹರದಾಸ. ಆ
ಮಂಗಳೂರು ನನ್ನ ವತನ, ಮೋಹನ್ ದಾಸ ಕವಿ ರತನ, ಮಂದಮತಿ ರೇಖಾ ಬಾಯೇ ಮಾಡ್ಯಾಳ.
ಮಾಡ್ಯಾಳ ಜತನ,
ಮಂಗಳೂರು ನನ್ನ ವತನ, ಮೋಹನ್ ದಾಸ ಕವಿ ರತನ, ಮಂದಮತಿ ರೇಖಾ ಬಂದು
ಕಬಾಯೇ ಮಾಡ್ಯಾಳ ಜತನ.
ಏ ಹುಟ್ಟಿ ಬಂದ ಖರೆ ಒಮ್ಮೆರ ಹೇಳು ನಿಷ್ಠ ಗುರುವಿನ ಮಗನಾಗಿ ಹುಟ್ಟಿ ಬಂದ ಕರೆ ಒಮ್ಮೆರ ಹೇಳು ನಿಷ್ಠ ಗುರುವಿನ ಮ ಬಂದ ಕಷ್ಟ ಎಲ್ಲ ಆಗೋದ ಬೈಲ ನಾ ಕೇಳಿದ.
ಮಗನಾಗಿ ಬಾಳು ಹುಟ್ಟಿ ಬಂದ ಕರೆ ಒಮ್ಮರೇಳು ಮಗನಾಗಿ ಬಾಳು ಆಗ್ತಾವ ಬಯಲ ನಾ ಕೇಳಿದಲ್ಲ ಹೇಳಲಿಲ್ಲ ಬಪ್ಪರೆ ಬಹದ್ದೂರ್ ಹರದಾಸ, ಬಪ್ಪರೆ ಬಹದ್ದೂರ್ ಹರದಾಸ. ಆ
ಏ ಹೇ, ನಾ ಕೇಳಿದೆಲ್ಲ ನೇ ಹೇಳಲಿಲ್ಲ.
ನೇಳಲಿಲ್ಲ ಬಪ್ಪರೆ ಬಹದ್ದೂರ್ ಹರದಾಸ, ಬಪ್ಪರೆ ಬಹದ್ದೂರ್ ಹರದಾಸ.
ಬಾದೋರ.
ಆ.